ನಮಸ್ಕಾರ ಪ್ರಿಯ ವೀಕ್ಷಕರೇ, Chetak TV ವೀಕ್ಷಕರಿಗೆಲ್ಲ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಮುಖ್ಯಾಂಶಗಳು. ನಮ್ಮ ಮೂರೂರಿನ ಗ್ರಾಮಸ್ಥರಿಗೆ ಕಳೆದ ಅನೇಕ ವರ್ಷಗಳಿಂದ ರುಚಿಕರವಾದ ಮೀನು ಮಾರಾಟ ಮಾಡುತ್ತಾ ಜೀವನ ಸಾಗಿಸುತ್ತಿದ್ದ ಮಣಕೋಣ ಊರಿನವರಾದ ಬಾಗಕ್ಕ, ಕಾವೇರಕ್ಕ, ಸಂಗೀತ, ಹರಿಕಾಂತ್ ಇವರು ಮಳೆ ಬಿಸಿಲು ಎನ್ನದೇ ಮೀನು ಮಾರಾಟ ಮಾಡುತ್ತಾ ಇದ್ದರು. ಇದನ್ನು ಮನಗಂಡು ಇವರಿಗೆ ಮೂರೂರಿನವರಾದ ಶ್ರೀ ಪ್ರವೀಣ ಮಂಜುನಾಥ್ ಮಡಿವಾಳ ಕೆರಗಜ್ಜಿ ಇವರು ಗಾರ್ಡನ್ ಅಂಬ್ರೇಲಾ ಯನ್ನು ಮೂರೂರಿನ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾದ ಬಾಲಕೃಷ್ಣ ನಾಯಕ್ ಇವರ ಮುಖಾಂತರ ಹಸ್ತಾಂತರಿಸಿ ಮಾನವೀಯತೆ ಮೆರೆದಿದ್ದಾರೆ. ಇವರಿಗೆ ಮೂರೂರಿನ ಸಮಸ್ತ ನಾಗರಿಕರ ಪರವಾಗಿ ಅಭಿನಂದನೆಗಳು. ಇವರ ಜೊತೆಯಲ್ಲಿ ವಿನಾಯಕ ನಾಯ್ಕ, ನಾಗೇಶ್ ಕೊಡಿಯ, ಶನಿಯಾರ ಗೌಡ, ನಾಗರಾಜ ನಾಯ್ಕ, ರಮೇಶ್ ಶೆಟ್ಟಿ, ಸುರೇಶ್ ನಾಯ್ಕ, ಪ್ರಶಾಂತ್ ಆಚಾರಿ, ಮಿಥುನ ನಾಯ್ಕ, ಮಹೇಶ್ ನಾಯ್ಕ, ಯಂಕುಗೌಡ, ರವಿ ನಾಯ್ಕ, ನಾಗರಾಜ್ ಮುಕ್ರಿ, ಮಧುಕರ್ ಮಾರುತಿ ಮುಕ್ರಿ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.